Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈಗ ನೋಡೋಣ ಬನ್ನಿ. ಇವತ್ತೇ ಕೊನೆ ದಿನ, ಹೇಗಾದರೂ ಮಾಡಿ ನನ್ನ ಭೂಮಿನ ನಾನು ಉಳಿಸ್ಕೋಬೇಕು, ಅವಳ ಮೇಲಿರೋ ಕಳಂಕನ ಅಳಿಸ್ಬೇಕು ಅಂತ ಹೇಳಿ ಇಲ್ಲಿ ಅಜಿತ್ ಸಾಹೇಬರು ಯೋಚಿಸ್ತಾ ಇರ್ತಾರೆ. ನಾನು ತೆಗೆದು ಹಾಕಲೇಬೇಕು ಅಂತ ಹೇಳಿ ಇಲ್ಲಿ ಅಜಿತ್ ಸಾಹೇಬರು ಹೋಟೆಲ್ ಓನರ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಬರ್ತಾರೆ. ಆಗ ಕರ್ಕೊಂಡು ಹೋಗ್ತಿದ್ದಾಗೆ ಇಲ್ಲಿ ಹೋಟೆಲ್ ಓನರ್ ಹೇಳ್ತಾರೆ, ಅಲ್ಲ ಸರ್, ನನ್ನನ್ನು ಯಾಕೆ ಕರ್ಕೊಂಬರ್ತಿದ್ದೀರಾ, ಕರ್ಕೊಂಬಂದಿದ್ದೀರಾ, ಇದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ ಸರ್, ನನ್ನನ್ನು ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾನೆ ಇಲ್ಲಿ ಹೋಟೆಲ್ ಓನರ್. ಹಾಗೆ ನಿಜ ಹೇಳೋ, ನಿಂಗೆ ಗೊತ್ತಿದೆ ಅಂತ ನನಗೆ ಗೊತ್ತು, ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಭೂಮಿ ಮೇಲೆ ಇಲ್ಲದೇ ಇರೋ ಅಪಪ್ರಚಾರ ನೀನೇ ಮಾಡ್ತಾ ಇದ್ದೀರಾ. ಪಾಪ ಅವಳು ಕಜ್ಜಾಯ ತಂದಿದ್ರು, ನೀವು ಅವಳನ್ನೇ ಕಳ್ಳಿ ಅನ್ನೋ ಥರ ಎಲ್ಲರೂ ಕೂಡ ಬ್ಲೇಮ್ ಮಾಡ್ತಾ ಇದ್ದೀರಾ ಅಂತ ಭೂಮಿ ಮೇಲೆ ಇರುವಂಥ ಕಳಂಕನ ನಾನು ಹೋಗಿಸ್ಬೇಕು, ಸುಳ್ಳು ಹೇಳ್ತಿದ್ಯಾ ನೀನು, ಸುಳ್ಳು ಹೇಳ್ತಿದ್ಯಾ, ನಿಜ ಹೇಳು ಅಂತ ಹೇಳಿ ಇಲ್ಲಿ ಹೇಳ್ಕೊಟ್ಟಿದ್ದು ಈ ಥರ ಯಾರು ಹೇಳು ಅಂತ ಹೇಳ್ಕೊಟ್ರು ನಿನಗೆ ಮಾಡೋದಕ್ಕೆ ಅಂತ ಹೇಳಿ ಇಲ್ಲಿ ಅಜಿತ್ ಸಾಹೇಬರು ಅವರ ಓನರ್ ಕುತ್ತಿಗೆ ಪಟ್ಟಿನ ಹಿಡ್ಕೊಂಡು ಮಾತಾಡ್ತಿರ್ತಾರೆ. ಆಗ ಓನರ್ ಹೇಳ್ತಾರೆ, ಸರ್ ನಿಜವಾಗ್ಲೂ ನನಗೂ ಈ ವಿಷಯಕ್ಕೂ ಏನು ಸಂಬಂಧ ಇಲ್ಲ ಸರ್, ನನಗೇನು ಗೊತ್ತಿಲ್ಲ, ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾನೆ ಇಲ್ಲಿ ಹೋಟೆಲ್ ಓನರು. ಆಗ ಅಜಿತ್ ಹೇಳ್ತಾರೆ, ನಿಜ ಹೇಳು, ಇಲ್ಲದೇ ಇದ್ದರೆ ನಿನ್ನ ಇಲ್ಲೇ ಸಾಯಿಸ್ಬಿಡ್ತೀನಿ, ನಿನಗೆ ಎಲ್ಲ ವಿಷಯ ಗೊತ್ತು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಯಾರು ನಿನಗೆ ದುಡ್ಡು ಕೊಟ್ಟು ಈ ರೀತಿ ಕೆಲಸ ಮಾಡು ಅಂತ ಮಾಡಿಸಿದ್ರು ಅಂತ ಹೇಳು, ನನಗೆ ಚೆನ್ನಾಗಿ ಗೊತ್ತು ಯಾರು ಈ ಕೆಲಸ ಮಾಡಿಸಿದ್ದು, ನೀನೇ ಬಾಯಿ ಬಿಟ್ಟರೆ ಸರಿ, ಬಾಯಿ ಬಿಡು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಕೇಳ್ತಾನೆ ಇರ್ತಾರೆ. ಇಲ್ಲ ಸರ್, ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ನನಗೆ ಏನು ಗೊತ್ತಿಲ್ಲ ಅಂತ ಇಲ್ಲಿ ಓನರ್ ಹೇಳ್ತಿರ್ತಾನೆ. ಆಗ ನೀನು ಈ ರೀತಿ ಕೇಳಿದ್ರೆ ಬಾಯಿ ಬಿಡಲ್ಲ, ನಮ್ಮ ಪೊಲೀಸ್ ಸ್ಟೈಲ್ನಲ್ಲೇ ನಿನಗೆ ಬಾಯಿ ಬಿಡಿಸ್ಬೇಕು, ಪೊಲೀಸ್ ಸ್ಟೇಷನಲ್ಲಿ ಸ್ಟೈಲ್ ಹೇಗಿರುತ್ತೆ ಆ ರೀತಿಯೇ ಬಾಯಿ ಬಿಡಿಸ್ಬೇಕು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಕೋಲ್ ತೊಗೊಂಡು ಬಂದು ಹೊಡಿತಾ ಇರ್ತಾರೆ. ನಿಜ ಹೇಳು, ಇಲ್ದಿದ್ರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ, ಇವತ್ತೇ ಕಡೆ ದಿನ ಕಣೋ, ನನ್ನ ಭೂಮಿನ ನಾನು ಉಳಿಸ್ಕೊಳ್ಳೇಬೇಕು, ಅವಳು ಏನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಲೇಬೇಕು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಅವನಿಗೆ ಕೋಲಲ್ಲಿ ಹೊಡಿತಾ ಇರ್ತಾರೆ. ಆದರೆ ಇಲ್ಲಿ ಅಂದರೆ ಅವಳು ಜೀವನ ಪರ್ಯಂತ ಕೊನೆ ಕೊರಗ್ತಾನೆ ಇರ್ತಾಳೆ, ಅವಳ ಜೀವನನೇ ಹಾಳಾಗ್ಬಿಡುತ್ತೆ, ಅವಳು ಅತ್ತ ಅಳ್ತಾನೆ ಇರ್ತಾಳೆ, ಅವಳು ಅಳ್ಕೊಂಡು ಇರ್ತಾಳೆ. ಪಾಪ ನಿಂಗೇನು ತೊಂದರೆ ಕೊಟ್ಟಿದ್ಲು ಅವಳು, ಸಾಯೋವರೆಗೂ ನೀನು ಜೀವಂತವಾಗಿ ಅದನ್ನು ಅನುಭವಿಸ್ತಾ ಇರ್ತೀಯ, ನಿಜ ಹೇಳು ಅಂತ ಹೇಳಿ ಕೋಪ ಮಾಡಿಕೊಂಡು ಇಲ್ಲಿ ಅಜಿತ್ ಅವರು ಹೋಟೆಲ್ ಓನರ್ಗೆ ಹೊಡಿತಾನೆ ಇರ್ತಾರೆ. ಅಯ್ಯೋ ಸರ್, ಬಿಟ್ಬಿಡಿ ಬಿಟ್ಬಿಡಿ, ನನಗೆ ಏನು ಗೊತ್ತಿಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ಯಾರು ಮಾಡಿದ್ದು ಅಂತ ಹೇಳ್ತೀನಿ ಅಂತ ಇಲ್ಲಿ ಹೋಟೆಲ್ ಓನರ್ ಹೇಳ್ತಾರೆ. ಯಾರು ಹೇಳಿದ್ದು ಬಾಯಿ ಬಿಟ್ಟು ಹೇಳು ಭೂಮಿಗೆ ಈ ಥರ ಮಾಡೋಕ್ಕೆ ಅಂತ ಹೇಳಿ ಹೇಳಿದ್ದು ಯಾರು, ಅವಳನ್ನು ಸಿಗಾಕ್ಸಿಕ್ಕೆ ಯಾರು ನಿನಗೆ ಈ ರೀತಿ ಐಡಿಯಾ ಕೊಟ್ಟಿದ್ದು ಹೇಳು ಅಂತ ಹೇಳಿ ಅಜಿತ್ ಅವರು ಕೇಳ್ತಾ ಇರ್ತಾರೆ. ಅದು ಅದು ಅಂತ ಈ ಕಡೆ ಓನರ್ ಹೇಳೋದಕ್ಕೆ ಬರ್ತಿರ್ತಾರೆ. ಆ ಕಡೆ ಭೂಮಿಯವರು ರಾಮನಾಮನ ಬರಿತಾ ಇರ್ತಾರೆ. ರಾಮನ ಫೋಟೋ ಮುಂದೆ ಕೂತ್ಕೊಂಡು ದೇವ್ರನ್ನ ಇವತ್ತಿಗೆ ಎಲ್ಲ ಕೊನೆ, ಎಲ್ಲ ಮುಗ್ದೋಯ್ತು, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಕತ್ತಲೆ ಆಗುತ್ತೆ, ಅದ್ರ ಜೊತೆ ನನ್ನ ಜೀವನನೂ ಕತ್ತಲೆ ಆಗಿಬಿಡುತ್ತೆ, ದೇವರೇ ಇನ್ನೂ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಸಾಹೇಬರು ಸಾಬೀತು ಮಾಡೋಕ್ಕಾಗಲ್ಲ ಅನಿಸುತ್ತೆ, ಮುಗೀತು ಅಂತ ಹೇಳಿ ನನ್ನ ಕತೆ ಮುಗೀತು ಅಂತ ಹೇಳಿ ಇಲ್ಲಿ ಹೇಳ್ಕೊಂಡು ಉಸಿರು ಕಟ್ಟೋ ಥರ ತೋರಿಸ್ತಾರೆ. ನಿನ್ನ ಮುಂದೆನೇ ಉಸಿರನ್ನು ತಗೋತಾ ಇದ್ದೀನಿ ಅಂತ ಹೇಳಿ, ಹಾಗೆ ನಾನು ಉಸಿರನ್ನು ನಿನ್ನ ಮುಂದೆನೇ ಬಿಡ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ ಅಂತ ಹೇಳಿ ತಂದೆ ಅಂತ ಹೇಳಿ ಇಲ್ಲಿ ಭೂಮಿಯವರು ಬೇಜಾರು ಮಾಡಿಕೊಂಡು ದೇವ್ರ ಫೋಟೋ ಮುಂದೆ ಹೇಳ್ತಿರ್ತಾರೆ. ಹಾಗೆ ಏನಾದರೂ ಹೊತ್ಕೊಂಡು ಬದುಕ್ಬೋದು, ಆದರೆ ಈ ಕೆಟ್ಟ ಕಳಂಕನ ಮೈ ಮೇಲೆ ಹೊತ್ಕೊಂಡು ಬದುಕೋದಿದೆಯಲ್ಲ ಅದಂತೂ ನನ್ನ ಕೈಯಲ್ಲಿ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಇಲ್ಲಿ ಭೂಮಿಯವರು ತುಂಬಾ ತುಂಬಾ ಸಂಕಟ ಪಡ್ತಿರ್ತಾರೆ. ಹಾಗೆ ವಿಷನ ಕುಡ್ದೇ ಬಿಟ್ಟಿರ್ತಾರೆ. ಆಗ ಇಲ್ಲಿ ಭೂಮಿಯವರು ವಿಷ ಕುಡಿತಿದ್ದಂಗೆ ತುಂಬಾ ಸಂಕಟ ಆಗುತ್ತೆ. ಆ ಸಂಕಟಕ್ಕೆ ಏನೋ ಒಂಥರ ತಲೆ ಸುತ್ತು ಬರೋ ಥರ ಅನ್ನಿಸ್ತಿರುತ್ತೆ. ಆ ಕಡೆ ಶ್ರವಣ್ ಅವ್ರಿಗೆ ತುಂಬಾ ಹಿಂಸೆ ಆಗ್ತಿರುತ್ತೆ. ಏನೋ ಯಾರಿಗೂ ನನ್ನವ್ರಿಗೆ ಏನೋ ಆಗಿದೆ, ಏನೋ ತೊಂದರೆ ಆಗ್ತಿದೆ ಅಂತ ಮನಸ್ಸಿಗೆ ಅನಿಸಿ, ಮನಸ್ವಿನಿಗೆ ಏನಾದರೂ ಆಗೋಯ್ತಾ ಅಂತ ಹೇಳಿ, ತೊಂದರೆ ಆಗಿದೆಯಾ ಆಗ್ತಿದ್ಯಾ, ಅಕಸ್ಮಾತ್ ನಮ್ಮ ಮನಸ್ವಿನಿಗೆ ಏನಾದರೂ ತೊಂದರೆ ಆಗಿದೆಯಾ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಯೋಚನೆ ಮಾಡ್ತಿರ್ತಾರೆ. ಆಗ ಅಶ್ವಿನಿ ಅವರು ರೂಮ್ಗೆ ಹೋಗ್ತಾರೆ. ಅಲ್ಲಿ ಆ ಕಡೆ ಅಶ್ವಿನಿ ನೋಡಿದ್ರೆ ಫೋನ್ನ ಇಟ್ಕೊಂಡು ಫೋನ್ ನೋಡ್ತಾ ಕೂತಿರ್ತಾರೆ. ಇಲ್ಲಿ ಶ್ರವಣ್ ಅವರು ಕೇಳ್ತಾರೆ, ಪುಟ ನಿನಗೇನೋ ಏನೂ ಆಗಿಲ್ಲ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಪಪ್ಪ ನನಗೇನೂ ಆಗಿಲ್ಲಪ್ಪ ಅಂತ ಇಲ್ಲಿ ಆರಾಮಾಗಿದ್ದೀನಿ ಅಂತ ಹೇಳಿ ಅಂತ ಇಲ್ಲಿ ಮನಸ್ವಿನಿ ಅವರು ಅಂದರೆ ಅಶ್ವಿನಿ ಅವರು ಶ್ರವಣ್ಗೆ ಹೇಳ್ತಾರೆ. ಯಾಕೋ ಗೊತ್ತಿಲ್ಲ ಪುಟ್ಟ, ನನ್ನ ಅವ್ರಿಗೆ ಏನೋ ಆಗಿದೆ ಅಂತ, ಏನೋ ತೊಂದರೆ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ, ಕಷ್ಟ ಆಗ್ತಿದೆ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಅಶ್ವಿನಿಗೆ ಹೇಳ್ತಾರೆ. ಇಲ್ಲಿ ನಿಂಗೇನೂ ಆಗಿಲ್ಲ, ಹಾಗಾದರೆ ನಾನು ನನ್ನ ಶಾರದಂಗೆ ಏನಾದರೂ ಆಯಿತಾ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಟೆನ್ಷನ್ ಮಾಡ್ಕೋತಿರ್ತಾರೆ. ಆಗ ಶ್ರವಣ್ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ, ನನ್ನ ಶಾರದಾ ಎಲ್ಲಿದ್ದಾಳೋ ಏನೋ, ಅವಳಿಗೆ ಏನಾದರೂ ಅಪಾಯ ಆಗಿದೆಯಾ ಅಂತ ಇಲ್ಲಿ ಶ್ರವಣ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ತುಂಬ ಟೆನ್ಷನ್ ಮಾಡ್ಕೊತಿರ್ತಾರೆ. ಆಗ ಇಲ್ಲಿ ಮನಸ್ವಿನಿ ಮನಸ್ಸಲ್ಲಿ ಅಂದರೆ ಅಶ್ವಿನಿ ಅವರು ಮನಸ್ಸಲ್ಲಿ ಅನ್ಕೋತಾರೆ, ಅಯ್ಯೋ ನಿನ್ನ ಮಗಳಿಗೆ ಏನೋ ಆಗಿರಬೇಕು, ನಾನು ನಿನ್ನ ನಿಜವಾದ ಮಗಳಲ್ವಲ್ಲ, ಆದರೂ ಏನು ಮಾಡೋಕ್ಕಾಗುತ್ತೆ, ಅಯ್ಯೋ ನೀನೇ ಛೇ ಪಾಪ ಅಂತ ಅನಿಸುತ್ತೆ ನಿನ್ನ ನೋಡಿದ್ರೆ ಅನ್ನಿಸ್ಬೋದು ಅಷ್ಟೇ, ನಿನ್ನನ್ನು ನೋಡಿಕೊಂಡು ಇನ್ನೇನು ಮಾಡೋಕ್ಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ಸದ್ಯಕ್ಕೆ ನಾನೇ ನಿನ್ನ ಮಗಳು, ಸಾರಿ ಸಾರಿ, ಸದ್ಯಕ್ಕಲ್ಲ, ಇನ್ನು ಮುಂದೆ ನಾನೇ ನಿನ್ನ ಮಗಳು, ಈ ಆಸ್ತಿಗೆಲ್ಲ ಪಾಲ್ದಾರಳು ನಾನೇ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಗ ಇಲ್ಲಿ ಆ ಕಡೆ ಭೂಮಿ ಅವರು ತಲೆ ಸುತ್ತಿ ಬಿದ್ದೋಗ್ತಾರೆ, ದೇವ್ರ ಮುಂದೆನೇ ಬಿದ್ದು ಹೋಗ್ತಾರೆ. ಈ ಕಡೆ ಲಕ್ಷ್ಮಕ್ಕ ಅವರು ಏನಿದು ಭೂಮಿ, ಏನು ಭೂಮಿದು ಧ್ವನಿನೇ ಇಲ್ವಲ್ಲ, ಸದ್ದೇ ಇಲ್ವಲ್ಲ ಅವಳದು ಅಂತ ಹೇಳಿ ಈ ಕಡೆ ನೋಡೋಕ್ಕೆ ಅಂತ ಬಂದರೆ ಇಲ್ಲಿ ಲಕ್ಷ್ಮಕ್ಕ ಅವರು ಶಾಕ್ ಆಗಿಬಿಡ್ತಾರೆ. ಯಾಕಂದರೆ ಇಲ್ಲಿ ಅಲ್ಲಿದ್ದ ಫೋಟೋದ ಮುಂದೆ ಭೂಮಿಯವರು ತಲೆ ಸುತ್ತಿ ಬಿದ್ದೋಗ್ಬಿಟ್ಟಿರ್ತಾರೆ. ಏನಾದರೂ ಅಪಾಯ ಆಯಿತಾ ಅಂತ ಹೇಳಿ ಭೂಮಿ ಎದ್ದೇಳು ಎದ್ದೇಳು ಅಂತ ಹೇಳಿ ಲಕ್ಷ್ಮಕ್ಕ ಅವರು ಭೂಮಿನ ಎದ್ದೇಳ್ಸೋಕ್ಕೆ ಟ್ರೈ ಮಾಡ್ತಾರೆ. ಯಾಕೆ ಭೂಮಿ ಈ ಥರ ಮಾಡಿಕೊಂಡೆ ಅಂತ ಹೇಳಿ ಅಜಿತ್ ಸಾಹೇಬ್ರಿಗೆ ಸಾಬೀತು ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನೀನು ಇಂಥ ಕೆಲಸ ಮಾಡಿದೆ ಅಲ್ಲ, ಯಾಕೆ ಭೂಮಿ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ಅಜಿತ್ ಅವ್ರಿಗೆ ಲಕ್ಷ್ಮಕ್ಕ ಅವರು ಫೋನ್ ಮಾಡ್ತಾರೆ. ಏನು ಹೇಳಿ ಲಕ್ಷ್ಮಕ್ಕ, ಭೂಮಿಗೆ ಏನಾಯಿತು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಕೇಳ್ತಾರೆ. ಈ ಭೂಮಿ ಭೂಮಿ ಅಂತ ಹೇಳಿ ಆ ಲಕ್ಷ್ಮಕ್ಕ ಅವರು ತುಂಬ ಟೆನ್ಷನ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ, ತುಂಬಾ ಅಳ್ತಿರ್ತಾರೆ. ಏನಾಯಿತು ಏನಾಯಿತು ಅಂತ ಹೇಳಿ ಭೂಮಿಗೆ ಏನಾಯಿತು, ಯಾಕಕ್ಕ ಏನಾಯಿತು ಅಂತ ಹೇಳಿ ಆ ಕಡೆಯಿಂದ ಅಜಿತ್ ಅವರು ಕೇಳ್ತಾರೆ. ಯಾಕೆ ಈ ಥರ ಅಳ್ತಾ ಇದ್ದೀರಾ, ಒಂಥರ ಅಳ್ತಾ ಇದ್ದೀರಾ ಅಂತ ಹೇಳಿ ಅಜಿತ್ ಅವರು ಕೇಳ್ತಾ ಇರ್ತಾರೆ. ಗೊತ್ತಿಲ್ಲ ಸಾಹೇಬ್ರೆ, ಇಲ್ಲಿ ಭೂಮಿಯ ತಲೆ ಸುತ್ತಿ ರಾಮನ ಮುಂದೆ ಕೂತ್ಕೊಂಡು ಏನೋ ಬರಿತಾ ಇದ್ಲು, ಈಗ ನೋಡಿದ್ರೆ ಹೊರಗಡೆ ಹೋಗಿ ಬಾಗಿಲು ಎಲ್ರಿಗೂ ಬಾಗಿನ ಕೊಡೋಕ್ಕೆ ಅಂತ ಕೊಟ್ಕೊಡೋಣ ಅಂತ ಹೇಳಿ ನಾನು ಹೊರಗಡೆ ಹೋಗಿದ್ದೆ. ಅಷ್ಟೊತ್ತಲ್ಲಿ ಬರೋಷ್ಟರಲ್ಲಿ ಇಲ್ಲಿ ವಿಷನ ಕುಡಿದ್ಬಿಟ್ಟಿದ್ದಾಳೆ ಸಾಹೇಬ್ರೆ, ತಲೆ ಸುತ್ತಿ ಬಿದ್ದೋಗ್ಬಿಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾಳೆ. ಆಗ ಅಜಿತ್ ಅಂತೂ ತುಂಬಾ ಕೂಗಾಡಿಕೊಂಡು ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಬೇಗ ಬರ್ತಾನೆ. ಅಲ್ಲೇ ಹೋಗು, ಅಲ್ಲೇ ಹೋಗು, ಅಲ್ಲೇ ಹೋಗು, ತಂದಿಲ್ಲ ಏನೂ. ತಟ್ಟೆ ಅಲ್ಲೇ ಐತೆ, ಇಲ್ಲೇ ಇಲ್ಲೇ ಐತೆ ನೋಡಿ, ಎತ್ಕೊಂಡು ಹೋಗು, ಅಲ್ಲೇ ಐತಲ್ಲ. ಒಂದು ಬಿಂದಿಗೆ ಐತೆ, ಎತ್ಕೊಂಡ್ ಬಂದ್ಬಿಡು. ಹೋಯ್ತಾ ಇದೆಯಲ್ಲ ಹೆಂಗೋ.
ತಂದು ಮಡ್ಗಕ್ಕಾಗಲ್ಲ. ಸೋಂಬೇರಿ ನೀರು ನೀವು ಸೋಂಬೇರಿ ಮುಂಡದಕ್ಕ.
ಇಲ್ಲಿ ಅಜಿತ್ ಲಕ್ಷ್ಮಕ್ಕಂಗೆ ಹೇಳ್ತಾರೆ. ಹಾಗೆ ಆ ಕಡೆ ಭೂಮಿಯವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಗ ಕರ್ಕೊಂಡೋಗಿ ಅಜಿತ್ ಅವರು ಬರ್ತಾ ಇರ್ತಾರೆ ಈ ಕಡೆ, ಹಾಗೂ ಸತ್ಯಣ್ಣ ಅವರಿಬ್ಬರು ಕೂಡ ಆಸ್ಪತ್ರೆಗೆ ಬರ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.